ಹಲೋ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಮತ್ತೊಂದು ಹೊಸ ಪ್ರಾಡಕ್ಟನ್ನು ಅಂಗಡಿಯಿಂದ ತೊಗೊಂಬಂದಿದ್ದೀನಿ. ಇದು ಇಂಕ್ ಪೆನ್. ಸುಮಾರು ದಿನ ಆಯಿತು ನಾನು ಇಂಕ್ ಪೆನ್ನನ್ನು ಬಳಸಿರಲಿಲ್ಲ. ಸೊ ಈ ಇಂಕ್ ಪೆನ್ ಬಂದುಬಿಟ್ಟು ಕ್ಯಾಮಲಿನ್ ಕಂಪ್ನಿದು 150 ರೂಪಾಯಿದು ಒಂದು ಇಂಕ್ ಪೆನ್ ತೊಗೊಂಡೆ. ಇನ್ನೊಂದು ಇಂಕ್ ಪೆನ್ ಬಂದುಬಿಟ್ಟು ಅದು 50 ರುಪೀಸ್ ಇಂಕ್ ಪೆನ್. ಸೊ ಅದರಲ್ಲಿ ಒಂಥರ ರೀಫಿಲ್ ಚೇಂಜ್ ಮಾಡೋ ಹಾಗೆ ಇತ್ತದು, ಜಸ್ಟ್ ಅದಕ್ಕೆ ಪ್ಲಗ್ ಮಾಡೋದು. ಬಟ್ ಮಾಮೂಲಿ ಇದು ಹಳೆ ಕಾಲದ ರೀತಿಯಾದ ಇಂಕ್ ಪೆನ್ ಏನಿದೆ ಅದಕ್ಕೆ ಇಂಕನ್ನು ನಾವು ರೀಫಿಲ್ನ ಇಂಕನ್ನು ನಾವು ಹಾಕೊಂಡ್ಬಿಟ್ಟು ಬರೆಯೋ ಅಂಥದ್ದು. ಸೊ ಹೇಗೆ ಸಿರಂಜಲ್ಲಿ ನಾವು ನೀರನ್ನು ಎಳ್ಕೊಳ್ತೀವಿ ಅಥವಾ ಮೆಡಿಸಿನ್ ಹಿಂಗೆ ಎಳ್ಕೊಳ್ತೀವಿ, ಅದೇ ರೀತಿ ಇಂಕ್ ಪೆನ್ನಲ್ಲಿ ನಾವು ಇಂಕನ್ನು ನಾವು ಮೇಲಕ್ಕೆ ಎಳ್ಕೊಳ್ಳೋದು. ತುಂಬ ಚೆನ್ನಾಗಿದೆ ಪೆನ್ನು. ಮತ್ತು ಅದ್ರ ಮೇಲ್ಗಡೆ ಏನು ಇಂಕ್ ಆದರೂ ಕೂಡ ಬಟ್ಟೆಲಿ ಹಿಂಗೆ ಒರೆಸ್ಬಿಟ್ರೆ ಅಥವಾ ಒಂದು ಸ್ವಲ್ಪ ಹೊತ್ತಾದರೆ ಒಣಗೋಗುತ್ತೆ. ಒಳ್ಳೆ product, but it is very costly. 150 rupees ತುಂಬಾ ಆಯಿತು. ಬಟ್ ಚೆನ್ನಾಗಿದೆ ನೋಡಿ, ಹೇಗೆ ಬರೆಯುತ್ತೆ ಅಂತಲೂ ನೀವು ನೋಡ್ಬೋದು. ಹಿಂದ್ಗಡೆ ಏನು ಅಷ್ಟೊಂದು ಜಾಸ್ತಿ ಮಾರ್ಕ್ ಬೀಳಲಿಲ್ಲ, ಹಾಳೆ ಕ್ವಾಲಿಟಿ ಸ್ವಲ್ಪ ಕಮ್ಮಿ ಇದ್ದರೂ ಕೂಡ ನಾನು ನೋಡಿದ ಹಾಗೆ. But really it is very a good ink pen ಅಂತ ನಾನು ಹೇಳ್ಬೋದು friends. How you like it? I love ink pen. I really love to write in ink pen. God bless us. Live your
life with love, care and happiness. This is a great message written. Love is the essence of life. Thank you, Inkpen.
Wow, super ಆಗಿದೆ ಫ್ರೆಂಡ್ಸ್.
ನಾನು ಫಸ್ಟ್ ಟೈಮ್ ಇಂಕ್ ಪೆನ್ನಲ್ಲಿ ಬರಿತಾ ಇರೋದು. ಓಕೆ, ಇಲ್ಲಿ ಬಾಟಲ್ ಇದೆ, ಬ್ರಿಟ್ ಕಂಪನಿಯದ್ದಿದು. ಓಕೆ, ಇದು ಬಂದ್ಬಿಟ್ಟು ಆಯಿಲ್ ಬ್ರಿಟ್ ಕಂಪನಿಯದ್ದು. ಮತ್ತು ಇದು ಪೆನ್ನು ಸ್ಮೂತಾಗಿ ವರ್ಕ್ ಆಗ್ತಾ ಇದೆ, ವೆರಿ ಫೈನ್. ನೋಡಿ, ಇಲ್ಲಿ ಏನಾದರೂ ಇದಾದರೂ ಕೂಡ ಇಂಕು ಬಟ್ಟೆಲಿ ಇದಂದರೆ ಸಾಕು, ಹೋಗ್ಬಿಡುತ್ತೆ, ಒಂದು ಸ್ವಲ್ಪ ಏನೂ ಇರೋದಿಲ್ಲ. It's very nice, this is very good ink pen. ನೀವು ನಾನು ಆವಾಗಲೇ ತೋರಿಸ್ದ ಹಾಗೆ ಈ ರೀತಿ ಇದು ಓಪನ್ ಮಾಡೋದು. ಓಪನ್ ಮಾಡಿದಾದಮೇಲೆ ಇಲ್ಲೇನಿದೆ, ಈಗ ನಾನು ಫಸ್ಟಿಗೆ ತೋರಿಸಿದೆ, ನಾನು ಸ್ಲೈಡ್ ಮಾಡಿ ಸ್ಲೈಡ್ ಇದು ಮಾಡಿದ್ರೆ ಇಂಕು ಮೇಲಕ್ಕೆ ಬರುತ್ತೆ. ಓಕೆನಾ? ನೀವು ಕೂಡ ಇಂಕ್ ಪೆನ್ನಲ್ಲಿ ಬರೆದಿದ್ರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬಟ್ ಇದು ತುಂಬಾ ಕಾಸ್ಟ್ಲಿ. ಇದು ಕ್ಯಾಮ್ಲಿನ್ ಅವ್ರದ್ದಿದು, ಹತ್ತತ್ರ 150 ರುಪೀಸ್ ಆಯ್ತಿದು ಇಂಕ್ ಪೆನ್, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಅನದರ್ ಇಂಕ್ ಪೆನ್ ಇದು. ಓಕೆ, ಇದು ಫ್ಲೇರ್ ಕಂಪ್ನಿದು, ಇದು ಜಸ್ಟ್ 50 ರುಪೀಸು. ಇದು ಏನಂದರೆ ಯಾವ ರೀತಿ ಇದೆ ಅಂದರೆ ತೋರಿಸ್ತೀನಿ ನಿಮಗೆ. ಈ ಥರ ಒಂದು ಇದು ಕೊಟ್ಟಿರ್ತಾರೆ, ಒಳಗಡೆ ಜಸ್ಟ್ ಇಡೋದಷ್ಟೇ ಇದು. ಓಕೆ, ಇದು ರೀಫಿಲ್ ಚೇಂಜ್ ಮಾಡ್ಬೋದು, ಅಂದರೆ ಹೇಗೆ ರೀಫಿಲ್ ಹೇಗೆ ಚೇಂಜ್ ಮಾಡ್ತೀವೋ ಆ ಥರದ್ದು. ನೋಡೋಣ ಇದರಲ್ಲೇ ಹೇಗೆ ಬರೆಯುತ್ತೀನಿ ಅಂತ.
I love myself. There is a beautiful park in my city. Today was so intense day. Every day is a beautiful day. I got this pen in nearest town. ಇದು ಒಂದು ಸ್ವಲ್ಪ ಹಾಗೆ ಬಿಟ್ಟು ಹೋದಾಗ ಪೆನ್ ಒಂದು ಬ್ರ್ಯಾಂಡ್ ಇತ್ತು. This pen is very sharp. Roses are red. Sky is blue. Leaves are green. My window is pale. All the best for future viewers. Thank you. Ink pen. ಇದು ಸ್ವಲ್ಪ but it's also very nice.
Okay, so ಇವೆರಡು ಇಂಕ್ ಪೆನ್ನು ಮತ್ತು ಒಂದು ಬಾಟಲನ್ನು ನಾನು ಇವತ್ತು ತೊಗೊಂಡಿದ್ದೀನಿ. ಹೇಗಿದೆ ನಿಮ್ಮ ಅಭಿಪ್ರಾಯ ತಿಳಿಸಿ. Thank you.